Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಎಂಬತ್ತೆಂಟರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸುಮಿತ್ರಾ ಜೊತೆ ಫೋನ್ ಮಾತನಾಡಿ ಫೋನ್ ಇಟ್ಟ ಕೃಷ್ಣಪ್ರಸಾದ್ರವರು ಭಾರವಾಗಿ ಉಸಿರು ತೆಗೆದುಕೊಂಡು ಬೆಡ್ ಮೇಲೆ ವಾಲಿಬಿಟ್ಟರು. I am sorry Sumitra, ನಿನ್ನ ಹತ್ತಿರ ಸತ್ಯವನ್ನು ಮುಚ್ಚಿಡಬೇಕಾಗಿ ಬಂತು. ಮೋಹದಿಂದಲೋ ವ್ಯಾಮೋಹದಿಂದಲೋ ನಾನು ಗೌರಿಯನ್ನು ಮದುವೆ ಮಾಡಿಕೊಳ್ಳಲಿಲ್ಲ. ನನ್ನನ್ನು ಹುಚ್ಚಿಯಾಗಿ ಪ್ರೀತಿಸಿ ಜೀವನದಲ್ಲಿ ಸಂತೋಷವನ್ನು ಕಳೆದುಕೊಂಡ ಆಕೆಯನ್ನು ಕೊನೆಯ ದಿನಗಳಲ್ಲಿ ಸಂತೋಷವಾಗಿ ಇರಿಸಬೇಕು ಎಂಬ ಮಾನವತ್ವದಿಂದ ಯೋಚನೆ ಮಾಡಿ ಈ ನಿರ್ಣಯವನ್ನು ತೆಗೆದುಕೊಂಡೆ. ನನ್ನ ಮಗ ತನ್ನ ತಾಯಿ ಸಂತೋಷಕ್ಕೋಸ್ಕರ ನನ್ನನ್ನು ಬೇಡಿಕೊಳ್ಳುತ್ತಿದ್ದರೆ ಮನಸ್ಸು ಇಲ್ಲದ ಕಲ್ಲಿನ ಥರ ಕಠಿಣವಾಗಿ ಇರಲಾರದೆ ಹೋದೆನು. ನಾನು ತಾಳಿ ಕಟ್ಟದೇ ಇದ್ದಿದ್ದರೆ ಕನಿಷ್ಠ ಪಕ್ಷ ಫ್ರೆಂಡ್ ಥರ ಕೂಡ ನನ್ನನ್ನು ಆಕೆಯೊಂದಿಗೆ ಇರಲು ಬಿಡುತ್ತಿರಲಿಲ್ಲ. ಅದಕ್ಕೆ ತಪ್ಪದ ಸರಿ ಪರಿಸ್ಥಿತಿಗಳಲ್ಲಿ ಆಕೆಯ ಕೊರಳಲ್ಲಿ ತಾಳಿ ಕಟ್ಟದೆ ವಿನಃ ನಿನಗೆ ದ್ರೋಹ ಮಾಡಬೇಕು ಅಂತ ಆಗಲಿ, ಮೋಸ ಮಾಡಬೇಕು ಅಂತ ಆಗಲಿ ನಾನು ಅಂದುಕೊಳ್ಳಲಿಲ್ಲ ಎಂದು ಭಾರವಾಗಿ ಕಣ್ಣುಗಳು ಮುಚ್ಚಿಕೊಂಡ ಕೃಷ್ಣಪ್ರಸಾದ್ರವರು ಕೃಷ್ಣ ಎಂದ ಗೌರಿಯ ಕೂಗಿಗೆ ಕಣ್ಣುಗಳು ತೆರೆದು ಎದ್ದು ಹೊರಗಡೆಗೆ ಹೋದರು. ರೇಷ್ಮೆ ಸೀರೆ ಉಟ್ಟುಕೊಂಡು, ಜಡೆಯಲ್ಲಿ ಹೂಗಳು, ಹಣೆಯಲ್ಲಿ ಸ್ಟಿಕ್ಕರ್ ಜೊತೆ ಕುಂಕುಮ ಇಟ್ಟುಕೊಂಡು ಮಹಾಲಕ್ಷ್ಮಿಯ ಥರ ಬರುತ್ತಿರುವ ಆಕೆಯನ್ನು ನೋಡಿ ಕೃಷ್ಣಪ್ರಸಾದ್ರವರ ತುಟಿಗಳ ಮೇಲೆ ಮುಗುಳ್ನಗೆ ಹರಳಿತು. ಮಮ್ಮಿ, ನಾನು ರೆಡಿ ಎನ್ನುತ್ತಾ ರೂಮಿನಿಂದ ಹೊರಗಡೆಗೆ ಬಂದ ಮಹೇಶ್ ಮುಖ ಗೌರಿಯನ್ನು ನೋಡಿ ಸಂತೋಷದಿಂದ ಹೊಳೆಯಿತು. ಅವನು ಹುಟ್ಟಿದಾಗ್ಲಿಂದ ಇಲ್ಲಿಯ ತನಕ ಗೌರಿ ಈ ರೀತಿ ರೆಡಿಯಾಗಿರುವುದು ಇದೇ ಮೊದಲ ಬಾರಿ. ಮುಗುಳ್ನಗೆಯಿಂದ ನೋಡುತ್ತಾ ಕಣ್ಣುಗಳ ತುಂಬ ಆಕೆಯ ರೂಪವನ್ನು ತುಂಬಿಕೊಂಡು ಹತ್ತಿರಕ್ಕೆ ಬಂದ ಆಕೆಯ ಭುಜಗಳನ್ನು ಹಿಡಿದುಕೊಂಡು, ತುಂಬ ಚೆನ್ನಾಗಿದ್ದೀಯ ಮಮ್ಮಿ ಎಂದು ಆಕೆಯ ಕೆನ್ನೆಯ ಮೇಲೆ ಮುತ್ತನ್ನು ಕೊಟ್ಟನು. ಗೌರಿ ಸಣ್ಣಗೆ ನಗುತ್ತಾ ತನ್ನನ್ನೇ ನೋಡುತ್ತಿರುವ ಕೃಷ್ಣಪ್ರಸಾದ್ರವರ ಕಡೆ ನೋಡಿ, ಹೋಗೋಣ ನಡೀರಿ ಎಂದಳು. ಕೃಷ್ಣಪ್ರಸಾದ್ರವರು ಮುಗುಳ್ನಗೆಯಿಂದ ನೋಡುತ್ತಾ ಸರಿ ನಡೀರಿ ಎಂದು ಅವರ ಜೊತೆ ನಡೆದರು. ಮೂರು ಜನ ಒಟ್ಟಾಗಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋದರು. ಪ್ರದಕ್ಷಿಣೆಗಳು ಮಾಡಿ ಪೂಜೆ ಮಾಡಿದರು. ಗೌರಿ ತಾಯಿಯ ಮುಂದೆ ಕೈಗಳು ಜೋಡಿಸಿ, ನಾನು ಬಯಸದಿದ್ದರೂ ನನ್ನ ಕೊನೆಯ ದಿನಗಳಲ್ಲಿ ಕೃಷ್ಣನ ಜೊತೆ ಇರುವ ಅದೃಷ್ಟವನ್ನು ನನಗೆ ಕಲ್ಪಿಸಿದ್ದೀಯ. ಮಹೇಶ್ಗೆ ತಂದೆಯ ಪ್ರೀತಿ ಸಿಗುವ ಥರ ಮಾಡಿದ್ದೀಯ. ಇನ್ನು ನನಗಂತೂ ಇರುವುದು ಒಂದೇ ಒಂದು ಆಸೆ ತಾಯಿ. ನಾನು ಹೋದ ಮೇಲೆ ನನ್ನ ಮಗ ಒಬ್ಬಂಟಿಯಾಗುತ್ತಾನೆ. ತಂದೆ ಇದ್ದರೂ ಅವರ ಮೇಲೆ ಭಾರ ಹಾಕಲಾರೆನು. ಅವರಿಗೆ ಕುಟುಂಬ ಇದೆ. ನನ್ನಿಂದ ಅವರ ಕುಟುಂಬದಲ್ಲಿ ಯಾವುದೇ ರೀತಿಯ ಕಲಹಗಳು ಬರಬಾರದು. ಅವನ ಜೀವನದೊಳಕ್ಕೆ ನನ್ನನ್ನು ಮರೆಸುವ ಒಬ್ಬ ಒಳ್ಳೆ ಹುಡುಗಿ ಹೆಂಡತಿಯಾಗಿ ಬರಬೇಕು. ನಾನು ಬದುಕಿರುವಾಗಲೇ ಅವನ ಮದುವೆ ನಡೆಯಬೇಕು ಅಂತ ತಾಪತ್ರಯ ಪಡುತ್ತಿದ್ದೇನೆ. ಆದರೆ ಅವನು ಮದುವೆಗೆ ರೆಡಿಯಾಗಿಲ್ಲ.
ದಯವಿಟ್ಟು ನನ್ನ ಆಸೆ ನೆರವೇರುವ ಥರ ಮಾಡು ತಾಯಿ ಎಂದು ಕಣ್ಣೀರೊಂದಿಗೆ ಆ ದೇವತೆಯನ್ನು ಬೇಡಿಕೊಂಡಳು ಗೌರಿ. ಪೂಜಾರಿಗಳು ಮಂಗಳಾರತಿ ಕೊಟ್ಟರೆ ನಮಸ್ಕಾರ ಮಾಡಿಕೊಂಡು ಕುಂಕುಮವನ್ನು ತೆಗೆದುಕೊಂಡು ಗೌರಿಯ ಹಣೆಯಲ್ಲಿ ಇಟ್ಟರು ಕೃಷ್ಣಪ್ರಸಾದ್ರವರು. ಗೌರಿ ಸಂತೋಷದಿಂದ ಆತನ ಪಾದಗಳಿಗೆ ನಮಸ್ಕಾರ ಮಾಡಿಕೊಂಡಳು. ಇಬ್ಬರ ಜೋಡಿಯನ್ನು ಸಂತೋಷದಿಂದ ನೋಡುತ್ತಾ ಮರೆಯಲಾರದ ನೆನಪುಗಳಾಗಿ ಇಟ್ಟುಕೊಳ್ಳಲು ಫೋನಿನಲ್ಲಿ ಅವರ ಫೋಟೋಗಳನ್ನು ತೆಗೆದು ತಾನು ಅವರಿಬ್ಬರ ಜೊತೆ ಫೋಟೋಗಳನ್ನು ತೆಗೆದುಕೊಂಡನು ಮಹೇಶ್. ಸ್ವಲ್ಪ ಹೊತ್ತು ದೇವಸ್ಥಾನದ ಹತ್ತಿರ ಪ್ರಶಾಂತವಾಗಿ ಸಮಯವನ್ನು ಕಳೆದು ಮನೆಗೆ ಹೊರಟರು. ಮಮ್ಮಿ, ನಾನು ಇನ್ನೂ ಹೊರಡುತ್ತೇನೆ, ಫ್ಲೈಟ್ ಟೈಮ್ ಆಗುತ್ತದೆ, ಹುಷಾರಾಗಿ ಇರು, ಟೈಮ್ಗೆ ಟ್ಯಾಬ್ಲೆಟ್ಸ್ ಹಾಕೋ, ಡ್ಯಾಡ್ ಜೊತೆ ಹ್ಯಾಪಿಯಾಗಿ ಇರು, ನಾನು ಫೈವ್ ಡೇಸ್ನಲ್ಲಿ ಬಂದ್ಬಿಡ್ತೀನಿ ಎಂದು ಆಕೆಯನ್ನು ಅಪ್ಪಿಕೊಂಡು ಎಮೋಷ್ನಲ್ ಆದನು ಮಹೇಶ್. ನಾನು ಚೆನ್ನಾಗಿಯೇ ಇರ್ತೀನಿ, ನೀನೇನು ಯೋಚನೆ ಮಾಡಬೇಡ ಕಣ, ಅವನ ಬೆನ್ನು ಸವರುತ್ತಾ ಹೇಳಿದಳು ಗೌರಿ. ಆಕೆಯನ್ನು ಬಿಟ್ಟು ಕೃಷ್ಣಪ್ರಸಾದ್ರವರ ಕಡೆ ತಿರುಗಿ, ಮಮ್ಮಿ ಹುಷಾರು ಡ್ಯಾಡ್, ಬಿ ಹ್ಯಾಪಿ ಎಂದನು ಆತನನ್ನು ಅಪ್ಪಿಕೊಳ್ಳುತ್ತಾ. ಓಕೆ ಮಹೇಶ್, ನೀನೇನು ಟೆನ್ಷನ್ ಇಟ್ಟುಕೊಳ್ಳದೆ ಅಲ್ಲಿನ ವರ್ಕ್ ಕಂಪ್ಲೀಟ್ ಮಾಡಿಕೊಂಡು ನಿಧಾನವಾಗಿ ಬಾ ಎಂದರು ಕೃಷ್ಣಪ್ರಸಾದ್ರವರು. ಇಬ್ಬರಿಗೂ ಬಾಯಿ ಹೇಳಿ ಹಗುರವಾದ ಮನಸ್ಸಿನೊಂದಿಗೆ ಸಂತೋಷದಿಂದ ಬೆಂಗಳೂರಿಗೆ ಹೊರಟನು ಮಹೇಶ್. ಲಗೇಜ್ ಫುಲ್ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿ ಹೊರಡುವುದಕ್ಕೆ ಸಿದ್ಧವಾಗುತ್ತಿರುವ ಮನೆಯವರನ್ನು ನೋಡಿ ನಿಧಾನವಾಗಿ ಹೊರಗಡೆಗೆ ಬಂದು ಫಾಸ್ಟಾಗಿ ಓಡುತ್ತಾ ವಿಜಯ್ನವರ ಪ್ಲಾಟ್ಗೆ ಬಂದಳು ಕೃತಿಕಾ. ಕಾಲಿಂಗ್ ಬೆಲ್ ಹೊಡೆದಿದ್ದರಿಂದ ಎದ್ದು ಬಾಗಿಲು ತೆಗೆದನು ಕಿರಣ್. ಆಯ್ ಕೃತಿ, ಬಾ ಒಳಗಡೆಗೆ, ಮಧ್ಯಾಹ್ನ ಆ ರೀತಿ ಹೊರಟೋದು ಏನು ಎಂದು ಕೇಳಿದನು ಕಿರಣ್. ಅದು ಬೇರೆ ಕತೆ ಬಿಡಿ, ಈಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಸರ್ ಮದುವೆಗೆ, ಒನ್ ವೀಕ್ ನಂತರ ಬರ್ತೀವಿ, ಹೇಳಿ ಹೋಗೋಣ ಅಂತ ಬಂದೆ. ವಿಜಯ್ ಸರ್ ಏನು ಮಾಡ್ತಿದ್ದಾರೆ? ಮುಜುಗರದಿಂದ ಒಳಗಡೆಗೆ ಬಗ್ಗಿ ನೋಡುತ್ತಾ ಕೇಳಿದಳು. ಮಲಗಿಕೊಂಡಿದ್ದಾನೆ ಎಂದು ಕಿರಣ್ ಪಕ್ಕಕ್ಕೆ ಸರಿದರೆ ಮಲಗಿಕೊಂಡಿರುವ ವಿಜಯ್ ಕಾಣಿಸಿದನು. ಎಬ್ಬಿಸಲಾ ಎಂದು ಕೇಳಿದನು ಕಿರಣ್. ಅಮ್ಮೋ ಬೇಡ ಸರ್, ಎದ್ದ ನಂತರ ಅವರ ಉಗ್ರ ರೂಪವನ್ನು ನೋಡುವುದಕ್ಕಿಂತಲೂ ಮಲಗಿಕೊಂಡಿರುವಾಗ ಅವರ ಪ್ರಶಾಂತವಾದ ರೂಪವನ್ನು ನೋಡುವುದೇ ಬೆಟರ್ ಎಂದಳು. ಕಿರಣ್ ನಗುತ್ತಿದ್ದರೆ, ಬಾಯ್ ಸರ್, ನಾನು ಇರುವುದಿಲ್ಲ ಅಲ್ವಾ, ನಿಮ್ಮ ಫ್ರೆಂಡ್ಗೆ ಈ ವಾರ ಪೂರ್ತಿ ಪ್ರಶಾಂತವಾಗಿ ಹಾಯಾಗಿ ಇರುತ್ತದೆ ಎಂದಳು ಮಲಗಿಕೊಂಡಿರುವ ವಿಜಯ್ ಕಡೆ ನೋಡುತ್ತಾ. ಅವನಿಗೆ ಯಾವ ರೀತಿ ಇರುತ್ತದೋ ಗೊತ್ತಿಲ್ಲ, ಆದರೆ ಅವನನ್ನು ಬಿಟ್ಟು ಹೋಗುವುದಕ್ಕೆ ನಿನಗೆ ಪ್ರಶಾಂತತೆ ಇಲ್ಲದಂಗಿದೆ. ಕಿರಣ್ ಮಾತುಗಳಿಗೆ ತಡವರಿಸಿ, ಅದೇನೂ ಇಲ್ಲ ಸರ್, ಬಾಯ್ ಎಂದು ಅಲ್ಲಿಂದ ಹೊರಟು ಹೋದಳು ಕೃತಿಕಾ.
ಆಕೆಯ ಕಣ್ಣುಗಳಲ್ಲಿ, ಪ್ರವರ್ತನೆಯಲ್ಲಿ ವಿಜಯ್ ಮೇಲೆ ಇರುವ ಪ್ರೀತಿ ಅವನಿಗೆ ಗೊತ್ತಾಗುತ್ತಿದ್ದರೆ ಸಣ್ಣಗೆ ಮುಗುಳ್ನಗುತ್ತಾ ಡೋರ್ ಲಾಕ್ ಮಾಡಿದನು ಕಿರಣ್. ಎಲ್ಲಿಗೆ ಹೋಗಿದ್ದೆ ಕಣೆ, ಇದ್ದಕ್ಕಿದ್ದಂತೆ ಮಾಯವಾಗ್ಬಿಟ್ಟಿದೀಯಾ? ಬೇಗ ಬಾ, ನಿನಗೋಸ್ಕರನೇ ನೋಡ್ತಾ ಇದ್ದೀವಿ ಎಂದು ಸುಗುಣ ಅರ್ಜೆಂಟ್ ಮಾಡುತ್ತಿದ್ದರೆ ಸೈಲೆಂಟಾಗಿ ಕಾರು ಹತ್ತಿ ಕುಳಿತುಕೊಂಡಳು ಕೃತಿಕಾ. ಕಾರು ಸ್ಟಾರ್ಟ್ ಆಗಿ ವಿಜಯ್ನವರ ಫ್ಲಾಟ್ ಮುಂದೆಯಿಂದ ಹೋಗುತ್ತಿದ್ದರೆ ವಿಂಡೋಯಿಂದ ಡಲ್ಲಾಗಿ ನೋಡುತ್ತಾ ಹೋದಳು. ಅಮ್ಮ ಸಾಕ್ಷಿ, ನಿನಗೆ ಸ್ವೀಟ್ಸ್ ಆಗಲಿ ಸ್ಪೈಸಿ ಆಗಿ ಆಗಲಿ ಏನಾದರೂ ತಿನ್ನಬೇಕು ಅನ್ನಿಸಿದರೆ ನಾಚಿಕೆ ಪಟ್ಟುಕೊಳ್ಳದೆ ನನಗೆ ಹೇಳು, ನಾನು ಮಾಡಿಕೊಡ್ತೀನಿ. ಈ ಟೈಮ್ನಲ್ಲಿ ಆಸೆಗಳನ್ನು ಬಚ್ಚಿಟ್ಟುಕೊಳ್ಳಬಾರದು ಎಂದಳು ಸುಧಾ ಅಡುಗೆ ಮಾಡುತ್ತಾ. ನಾನು ಕೇಳುವ ಅವಕಾಶ ನೀವು ಎಲ್ಲಿ ಕೊಡ್ತಾ ಇದ್ದೀರಿ ಅತ್ತೆ? ನಾನು ಕೇಳುವುದಕ್ಕಿಂತ ಮುಂಚೆನೇ ಎಲ್ಲ ಮಾಡಿ ಕೊಡ್ತಾ ಇದ್ದೀರಾ ಎಂದಳು ಸುಧಾಳನ್ನು ಸೈಡಿನಿಂದ ಅಪ್ಪಿಕೊಳ್ಳುತ್ತಾ. ಸುಧಾ ನಗುತ್ತಾ ಪ್ರೀತಿಯಿಂದ ಸಾಕ್ಷಿಯ ಕೆನ್ನೆಯನ್ನು ಸವರಿದಳು. ಸುಮಿತ್ರಾ ಇವರಿಬ್ಬರನ್ನು ನೋಡುತ್ತಾ, ಅತ್ತೆ ಸೊಸೆಯ ಮಧ್ಯೆ ಪ್ರೀತಿ ಜಾಸ್ತಿ ಉಕ್ಕುತ್ತಿದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಬಂದು ಸೋಫಾದಲ್ಲಿ ಕುಳಿತುಕೊಂಡರೆ ಆಕೆಯನ್ನು ಗಮನಿಸಿ ಪಟ್ಟಂತ ದೂರ ಸರಿದಳು ಸಾಕ್ಷಿ. ಹಾಯ್ ಮಾಮ್, ಸಿದ್ಧಾರ್ಥ್ ಧ್ವನಿ ಕೇಳಿಸಿದ ತಕ್ಷಣ ಹಿಂದಕ್ಕೆ ತಿರುಗಿ ನೋಡಿದಳು ಸಾಕ್ಷಿ. ಹಾಯ್ ಕಣೋ ಎಂದು ನಗುತ್ತಾ ಮಾತನಾಡಿಸಿದಳು ಸುಮಿತ್ರಾ. ಸಾಕ್ಷಿಯ ಕಡೆ ಒಂದು ಲುಕ್ ಕೊಟ್ಟು ಸಿದ್ಧಾರ್ಥ್ ಒಳಗಡೆಗೆ ಹೋಗುತ್ತಿದ್ದರೆ ನಿಧಾನವಾಗಿ ಅಲ್ಲಿಂದ ಜಾರಿಕೊಂಡು ಅವನ ಹಿಂದೆಯೇ ಹೋದಳು ಸಾಕ್ಷಿ. ಸಿದ್ಧಾರ್ಥ್ ಫ್ರೆಶ್ ಆಗುವುದಕ್ಕೆ ಶರ್ಟ್ ಬಿಚ್ಚುತ್ತಿದ್ದರೆ, ಇವತ್ತು ನಾನು ನಿಮಗೆ ಸ್ನಾನ ಮಾಡಿಸುತ್ತೇನೆ ಎಂದಳು ಅವನ ಎದುರಿಗೆ ನಿಂತುಕೊಂಡು. ನಾನು ನಿನಗೆ ಮಾಡಿಸಬೇಕು ಅಂಥದ್ರಲ್ಲಿ ನೀನು ನನಗೆ ಮಾಡಿಸುತ್ತೀಯಾ ಎಂದು ಶರ್ಟನ್ನು ಚೇರಿನ ಮೇಲೆ ಹಾಕಿ, ನಿನಗೆ ಅಷ್ಟೊಂದು ಆಸೆ ಆಗುತ್ತಿದ್ದರೆ ನಡಿ, ಇಬ್ಬರೂ ಒಟ್ಟಾಗಿ ಸ್ನಾನ ಮಾಡೋಣ ಎಂದು ರೊಮ್ಯಾಂಟಿಕ್ ಆಗಿ ಕಣ್ಣು ಒಡೆಯುತ್ತಾ ಸಾಕ್ಷಿ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ಎಳೆದುಕೊಂಡನು. ಸಾಕ್ಷಿ ನಾಚಿಕೆ ಪಟ್ಟುಕೊಂಡು ನೋಡುತ್ತಾ, ನಿಮಗೆ ಸ್ನಾನ ಮಾಡಿಸಬೇಕು ಅಂತ ಮಾತ್ರ ನನಗೆ ಆಸೆ ಆಗ್ತಿದೆ, ಇಬ್ಬರೂ ಒಟ್ಟಾಗಿ ಮಾಡಬೇಕು ಅಂತ ಅಲ್ಲ ಎಂದಳು. ಆಹಾ, ಹೌದಾ? ಹಾಗಾದ್ರೆ ಈಗ ನಿನಗೆ ಆ ಚಾನ್ಸ್ ಕೊಡುವುದಿಲ್ಲ, ಬಾಯ್ ಎಂದು ಆಕೆಯನ್ನು ಬಿಟ್ಟು ಟವಲ್ ತೆಗೆದುಕೊಂಡು ಹೋಗುತ್ತಿದ್ದರೆ ಆ ಟವಲನ್ನು ಕಿತ್ತುಕೊಂಡು ಆಕೆಯ ಭುಜದ ಮೇಲೆ ಹಾಕಿಕೊಂಡು, ಇಷ್ಟು ಮಾತ್ರಕ್ಕೆ ನಿಮ್ಮ ಸಾಕ್ಷಿಯನ್ನು ಕರಗಿ ಹೋಗುವುದಿಲ್ಲ ಬಿಡಿ, ನಡೀರಿ ಒಳಗಡೆಗೆ ಎಂದು ಬಾತ್ರೂಮ್ನೊಳಕ್ಕೆ ತಳ್ಳುತ್ತಿದ್ದರೆ, ಹೇಳಿದ್ರೆ ಕೇಳುವುದಿಲ್ಲ ಅಲ್ವಾ ನೀನು, ಹಠವಾದಿ, ಸರಿ ಆಯ್ತು ಮಾಡಿಸು ಎಂದು ನಗುತ್ತಾ ಆಕೆಯ ಭುಜದ ಮೇಲೆ ಇರುವ ಟವಲ್ ತೆಗೆದು ಸೊಂಟಕ್ಕೆ ಸುತ್ತಿಕೊಂಡು ವಾಶ್ರೂಮ್ನಲ್ಲಿ ಕುಳಿತುಕೊಂಡಿದ್ದಾನೆ. ಸಾಕ್ಷಿ ಬೌಲ್ನಲ್ಲಿ ರೆಡಿಯಾಗಿ ಇಟ್ಟುಕೊಂಡಿರುವ ಆಯಿಲ್ ತೆಗೆದುಕೊಂಡು ಬಂದು ಸಿದ್ಧಾರ್ಥ್ ತಲೆಗೆ ಉಜ್ಜುತ್ತಿದ್ದರೆ, ಓಹೋ, ಮೊದಲೇ ಪ್ಲಾನ್ ಮಾಡಿದ್ದೀಯಾ ಅನ್ನ ಮಾತು ಎಂದು ಕಾರ್ನರ್ ಲುಕ್ಸ್ನಿಂದ ಸಾಕ್ಷಿ ಕಡೆ ನೋಡುತ್ತಿದ್ದರೆ, ಹೌದು ಎಂದು ಪ್ರೀತಿಯಿಂದ ನೋಡುತ್ತಾ ಸ್ನಾನ ಮಾಡಿಸುತ್ತಿದ್ದರೆ ಆಕೆಯ ಮೇಲೆ ಕೈಯಿಂದ ನೀರು ಚೆಲ್ಲುತ್ತಿದ್ದಾನೆ ಸಿದ್ಧಾರ್ಥ್.
ಅವನ ತುಂಟಾಟವನ್ನು ಇಷ್ಟದಿಂದ ಸಹಿಸುತ್ತಾ ಸ್ನಾನ ಮಾಡಿಸಿದಳು. ಮತ್ತೊಂದು ಟವಲ್ನಿಂದ ತಲೆಯನ್ನು ಒರೆಸಿ, ಇನ್ನು ಹೋಗಿ ಬಟ್ಟೆ ಹಾಕಿಕೊಳ್ಳಿ ಎಂದಳು ಸಾಕ್ಷಿ. ಪ್ರತಿದಿನಕ್ಕಿಂತ ಇವತ್ತು ತುಂಬ ಹಾಯಾಗಿ ಇದೆ ಸಾಕ್ಷಿ, ನಿನ್ನ ಕೈಗಳಲ್ಲಿರುವ ಮಹಿಮೆ ಇದು. ಆಕೆಯನ್ನು ಅಡ್ಮೈರಿಂಗ್ ಆಗಿ ನೋಡಿ ಆಕೆಯ ತಲೆಯನ್ನು ತನ್ನ ತಲೆಯಿಂದ ಢೀ ಹೊಡೆಯುತ್ತಾ ಹೇಳಿದನು ಸಿದ್ಧಾರ್ಥ್. ಸಾಕ್ಷಿ ಅವನ ಕಡೆ ಕ್ಯೂಟಾಗಿ ಒಂದು ಸ್ಮೈಲ್ ಕೊಟ್ಟು ಡೋರ್ ತೆಗೆದುಕೊಂಡು ಹೊರಗಡೆಗೆ ನಡೆದರೆ ನಗುತ್ತಾ ಹಿಂದೆಯೇ ನಡೆದನು ಸಿದ್ಧಾರ್ಥ್. ಲೋ ಅಣ್ಣ, ಬೇಗ ಬಾ, ರಿತ್ವಿಕ್ ರೂಮಿನ ಹೊರಗಡೆ ನಿಂತುಕೊಂಡು ಕರೆಯುತ್ತಿದ್ದಾಳೆ ನಿತ್ಯ. ಹಬ್ಬ ಬರ್ತಿದ್ದೀನಿ ಕಣೆ ಎಂದು ಆತುರಾತುರವಾಗಿ ಮಿರರ್ನಲ್ಲಿ ನೋಡಿಕೊಂಡು ಕ್ರಾಪ್ ಸೆಟ್ ಮಾಡಿಕೊಂಡು ಫೋನ್ ಬ್ಯಾಗ್ ತೆಗೆದುಕೊಂಡು ಹೊರಗಡೆಗೆ ಬಂದನು ರಿತ್ವಿಕ್. ಬೇಗ ನಡೆಯೋ, ಇನ್ನು ಸ್ವಲ್ಪ ಹೊತ್ತು ಹೋದರೆ ಸೂರ್ಯನ ಬಿಸಿಲು ಜಾಸ್ತಿ ಆಗ್ಬಿಡುತ್ತದೆ. ಸೂರ್ಯನ ಸೈಟ್ ಹೊಡೆಯುವುದಕ್ಕೆ ಚಾನ್ಸ್ ಇಲ್ಲದೆ ಮುಸುಕು ಕಳ್ಳನಂತೆ ಸ್ಕಾರ್ಫ್ ಕಟ್ಟಿಕೊಳ್ಳುತ್ತೀಯಾ ಅಲ್ವಾ, ಇನ್ನೂ ಯಾಕೆ ಭಯ ಎಂದನು ರಿತ್ವಿಕ್ ಹೊರಗಡೆಗೆ ನಡೆಯುತ್ತಾ. ಎಲ್ಲಿಗೆ ಹೋಗ್ತಾ ಇದ್ದೀರಾ? ಸುಮಿತ್ರ ಧ್ವನಿ ಕೇಳಿ ಸಿಕ್ಕಿಬಿದ್ದ ಕಳ್ಳನಂತೆ ಮುಖ ಇಟ್ಟು ಹೇಳ್ಬೇಡ ಎಂದು ರಿತ್ವಿಕ್ಗೆ ನಿಧಾನವಾಗಿ ಹೇಳಿ ಹಿಂದಕ್ಕೆ ತಿರುಗಿದಳು. ಅನುಮಾನದಿಂದ ನೋಡುತ್ತಿರುವ ಸುಮಿತ್ರಾ ಕಡೆ ನೋಡಿ, ಅಣ್ಣನ ಜೊತೆ ಸ್ಟುಡಿಯೋಗೆ ಹೋಗ್ತಾ ಇದ್ದೀನಿ ಮಾಮ್, ಇವತ್ತು ಕಾಲೇಜ್ ಇಲ್ವಲ್ಲ ಎಂದಳು. ಹೌದಾ, ಸರಿ, ಅಲ್ಲಿಗೆ ಹೋಗಿ ಇಷ್ಟ ಬಂದಂತೆ ಕುಣಿದಾಡುತ್ತಾ ರೀಲ್ಸ್ ಮಾಡದೆ ಸ್ವಲ್ಪ ಡೀಸೆಂಟಾಗಿ ಇರು. ಸರಿ ಆಯಿತು ಮಾಮ್, ಬಾಯ್ ಎಂದು ವಿನಯದಿಂದ ಹೇಳಿ, ಅಣ್ಣ ನಡೆಯೋ ಎಂದು ಫಾಸ್ಟಾಗಿ ಹೊರಗಡೆಗೆ ನಡೆಯುತ್ತಿದ್ದರೆ ಬಾಯ್ ದೊಡ್ಡಮ್ಮ ಎನ್ನುತ್ತಾ ಅವಳನ್ನು ಫಾಲೋ ಆದನು ರಿತ್ವಿಕ್. ಆಕಾಶ್ ಮನೆಗೆ ಹೋಗ್ತಾ ಇದ್ದೀನಿ ಅಂತ ದೊಡ್ಡಮ್ಮನಿಗೆ ಹೇಳಿ ಹೋಗಬಹುದು ಅಲ್ವೇ? ಈ ರೀತಿ ಸುಳ್ಳು ಹೇಳಿ ಹೋದರೆ ಮತ್ತೆ ದೊಡ್ಡಮ್ಮನಿಗೆ ನಿಜ ಗೊತ್ತಾದರೆ ನಿನ್ನ ಜೊತೆ ನನ್ನ ಕೆಲಸ ಕೂಡ ಆಗೋಗುತ್ತೆ, ಬೈಕ್ ಸ್ಟಾರ್ಟ್ ಮಾಡುತ್ತಾ ಹೇಳಿದನು ರಿತ್ವಿಕ್. ನಿತ್ಯ ಬೈಕ್ ಹತ್ತಿ ಕುಳಿತುಕೊಂಡು, ಮಾಮ್ ಬಗ್ಗೆ ನಿನಗೆ ಗೊತ್ತಿರುವುದೇ ಅಲ್ವೇನೋ? ಆಕಾಶ್ ಹತ್ತಿರಕ್ಕೆ ಅಂದರೆ ಮಾಮ್ ಕಳಿಸುವುದೇ ಇಲ್ಲ. ಚಿಕ್ಕಮ್ಮನಿಗೆ ಅತ್ತಿಗೆಗೆ ಹೇಳಿದೆ, ಆದರೆ ಮಾಮ್ಗೆ ಮಾತ್ರ ಸುಳ್ಳು ಹೇಳಿದೆ ಎಂದಳು ನಿಟ್ಟುಸಿರು ಬಿಡುತ್ತಾ. ಹೌದಾ, ಸರಿ ಬಿಡು, ಆದರೂ ನಿಮ್ಮವನು ಏನು ಕಡಿಮೆ ಇಲ್ಲ ಬಿಡು. ದೊಡ್ಡಮ್ಮ ಹುರಿದುಕೊಳ್ಳುವಂತೆ ಬೇಕಂತಲೇ ಕಟುವಾಗಿ ಮಾತನಾಡುತ್ತಾನೆ. ಅತ್ತೆಗೆ ತಕ್ಕ ಅಳಿಯ ಎಂದನು ರಿತ್ವಿಕ್ ನಗುತ್ತಾ. ಹೌದು, ಅವರಿಬ್ಬರ ಮಧ್ಯೆ ನಾನು ಸಫರ್ ಆಗ್ತಾ ಇದ್ದೀನಿ ಎಂದಳು ನಿಶಕ್ತಿಯಿಂದ. ಅರ್ಧ ಗಂಟೆಯ ನಂತರ ಆಕಾಶ್ ಮನೆಗೆ ತಲುಪಿದರು. ಬಾಯ್ ನಿತ್ಯ, ಸಾಯಂಕಾಲ ಹುಷಾರಾಗಿ ಬನ್ನಿ ಎಂದು ಹೇಳಿ ರಿತ್ವಿಕ್ ಹೋಗುತ್ತಿದ್ದರೆ ಸ್ವಲ್ಪ ಹೊತ್ತು ಇದ್ದು ಹೋಗಬಹುದು ಅಲ್ವಾ ಎಂದಳು ನಿತ್ಯ. ಆಕಾಶ್ಗೆ ಕಾಣಿಸಿದರೆ ಸ್ವಲ್ಪ ಹೊತ್ತು ಅಲ್ಲ, ದಿನಪೂರ್ತಿ ನನ್ನನ್ನು ಇಲ್ಲಿಯೇ ಇರಿಸಿಬಿಡುತ್ತಾನೆ, ಬಾಯ್ ಎಂದು ರಿತ್ವಿಕ್ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಹೊರಟರೆ ನಗುತ್ತಾ ಒಳಗಡೆಗೆ ಬರುತ್ತಿದ್ದಾಳೆ ನಿತ್ಯ. ಬಾಯ್ ಅತ್ತೆ ಎಂದು ಹೇಳಿ ಹೊರಗಡೆಗೆ ಬರುತ್ತಿರುವ ರಾಗಿಣಿ ಸ್ಕಾರ್ಫ್ ತೆಗೆದು ಕೂದಲನ್ನು ಹಿಂದಕ್ಕೆ ತಳ್ಳಿಕೊಳ್ಳುತ್ತಾ ನಗುತ್ತಾ ಬರುತ್ತಿರುವ ನಿತ್ಯಳನ್ನು ನೋಡಿ ಕೋಪದಿಂದ ಮುಖ ಕೆಂಪಾಯಿತು.
ಓಹೋ, ಬಾವ ಬೆಳಗ್ಗೆನೇ ಎದ್ದು ರೆಡಿಯಾಗಿದ್ದು ಇವಳ ಜೊತೆ ಸುತ್ತಾಡುವುದಕ್ಕೇನಾ ಎಂದು ಹಲ್ಲುಗಳು ಕಡಿಯುತ್ತಾ ಕೋಪದಿಂದ ನಿತ್ಯಳನ್ನು ನೋಡುತ್ತಾ, ನನ್ನ ಭಾವನನ್ನು ನನ್ನಿಂದ ಕಿತ್ಕೊಂಡ್ಬಿಟ್ಟೆ ಅಲ್ವೇ, ಯಾಪ್ಯಾಗಿ ಸುತ್ತಾಡುವುದಕ್ಕೆ ಬರ್ತಿದ್ದೀಯಾ, ಮಾಡ್ತೀನಿ ನಿನಗೆ ಎನ್ನುತ್ತಾ ಹಿಂದಕ್ಕೆ ತಿರುಗಿ ಫಾಸ್ಟಾಗಿ ಒಳಗಡೆಗೆ ಹೋದಳು ರಾಗಿಣಿ. ಸುಶೀಲಾ ಒಳಗಡೆಗೆ ಬರುತ್ತಿರುವ ನಿತ್ಯಾಳನ್ನು ನೋಡಿ ನಗುತ್ತಾ, ಏನಮ್ಮ ನಿತ್ಯ, ಚೆನ್ನಾಗಿದ್ದೀಯಾ ಎಂದು ಕೇಳಿದಳು. ಚೆನ್ನಾಗಿದ್ದೀನಿ ಅತ್ತೆ ಎನ್ನುತ್ತಾ ಸುಶೀಲಾ ಕತ್ತಿನ ಸುತ್ತಲೂ ಕೈಗಳು ಹಾಕಿ, ನಿಮ್ಮ ಮುದ್ದಿನ ಮಗ ಎಲ್ಲಿ ಎಂದು ಕೇಳಿದಳು ಪ್ರೀತಿಯಿಂದ. ಅವನ ರೂಮಿನಲ್ಲಿ ಇದ್ದಾನೆ, ಹೋಗು, ನಾನು ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ ಎಂದು ನಗುತ್ತಾ ನಿತ್ಯ ಕೆನ್ನೆಗಳನ್ನು ಎಳೆದಳು. ಸರಿ ಅತ್ತೆ ಎಂದು ನಿತ್ಯ ಆಕೆಯನ್ನು ಬಿಟ್ಟು ಚಿಕ್ಕ ಮಗುವಿನಂತ ಡ್ಯಾನ್ಸ್ ಮಾಡಿಕೊಂಡು ಹೋಗುತ್ತಿದ್ದರೆ ನಗುತ್ತಾ ಮಾರ್ಕೆಟ್ಗೆ ಹೊರಟು ಹೋದಳು ಸುಶೀಲಾ. ಆಕಾಶ್ ರೆಡಿಯಾಗಿ ಹೊರಗಡೆಗೆ ಬರುತ್ತಿದ್ದರೆ ಓಡುತ್ತಾ ಅವನ ರೂಮಿನೊಳಕ್ಕೆ ಬಂದಳು ರಾಗಿಣಿ. ನೀನು ಮತ್ತೆ ಬಂದೆ ಏನು ಎಂದು ಆಕಾಶ್ ಕೇಳುತ್ತಿರುವಾಗಲೇ ಪಟ್ಟಂತ ಡೋರ್ ಲಾಕ್ ಮಾಡಿಬಿಟ್ಟಳು ರಾಗಿಣಿ. ಆಕಾಶ್ ಅಸಹನೆಯಿಂದ ನೋಡುತ್ತಾ, ಏಯ್ ರಾಗಿಣಿ, ಬಾಗಿಲು ಯಾಕೆ ಹಾಕ್ದೆ, ಪಕ್ಕಕ್ಕೆ ಜರುಗು ಎಂದನು ಕೋಪದಿಂದ. ಬಾವ, ನನ್ನನ್ನು ಬಿಡು, ಅತ್ತೆ ಬಂದ್ಬಿಡ್ತಾಳೆ ಎಂದು ರಾಗಿಣಿ ಜೋರಾಗಿ ಕಿರ್ಚುತ್ತಾ ನಾಟಕ ಸ್ಟಾರ್ಟ್ ಮಾಡುವಷ್ಟರಲ್ಲಿ ಆಕಾಶ್ ಅಯೋಮಯವಾಗಿ ನೋಡುತ್ತಾ, ಏನ್ ಮಾಡ್ತಿದ್ದೀಯಾ ನೀನು, ಹುಚ್ಚು ಹಿಡ್ದಿದ್ಯಾ ನಿನಗೆ ಎಂದು ಕಿರುಚಿದನು. ಆಗಲೇ ಆಕಾಶ್ ಎಂದು ಕರೆಯುತ್ತಾ ನಿತ್ಯ ಡೋರ್ ಹೊಡೆಯುತ್ತಿದ್ದರೆ ಆಕಾಶ್ ಶಾಕಿಂಗ್ ಆಗಿ ನೋಡುತ್ತಾ, ಅಮ್ಮೋ, ಈ ರಾಕ್ಷಸಿ ಬಂದ್ಬಿಟ್ಟಳು, ದೂರ ಸರಿಯೇ ಎಂದು ರಾಗಿಣಿಯನ್ನು ಪಕ್ಕಕ್ಕೆ ತಳ್ಳಿ ಹೋಗುತ್ತಿದ್ದರೆ ಹೋಗದಂತೆ ಅವನ ಕೈಯನ್ನು ಹಿಡಿದುಕೊಂಡು, ಅಬ್ಬಾ ಬಿಡು ಬಾವ ಪ್ಲೀಸ್, ಯಾರಾದರೂ ನೋಡ್ತಾರೆ ಎನ್ನುತ್ತಿದ್ದಾಳೆ ರಾಗಿಣಿ. ಆಕಾಶ್ಗೆ ಹುಚ್ಚಿಡಿದಂಗೆ ಆಗುತ್ತಿದ್ದರೆ ಆ ಮಾತುಗಳು ಕೇಳಿ ಹೊರಗಡೆ ಇದ್ದ ನಿತ್ಯ ಶಾಕ್ ಟೆನ್ಷನ್ ಎರಡೂ ಮಿಕ್ಸ್ ಆದ ಫೀಲಿಂಗ್ನಿಂದ ಆಕಾಶ್ ಓಪನ್ the door ಎಂದು ಜೋರಾಗಿ ಬಾಗಿಲು ಬಡಿಯುತ್ತಿದ್ದಾಳೆ. ನಿತ್ಯ ಬರ್ತಾ ಇದ್ದೀನಿ ಎಂದು ಕಿರುಚಿ, ರಾಗಿಣಿ ನಿನಗೆ ಹುಚ್ಚು ಹಿಡಿದಿದೆ, ತುಂಟಾಟಕ್ಕೂ ಕೂಡ ಒಂದು ಮಿತಿ ಇರುತ್ತದೆ ಎಂದು ಆಕೆಯನ್ನು ಪಕ್ಕಕ್ಕೆ ತಳ್ಳಿ ಡೋರ್ ತೆಗೆದನು ಆಕಾಶ್. ಏನು ನಡೆಯಿತು ಎಂದು ಕೇಳಿದಳು ನಿತ್ಯ ಆಕಾಶ್ನನ್ನು ಹಾಗೂ ಹಿಂದೆ ನಾಚಿಕೆ ಪಡುತ್ತಾ ನೋಡುತ್ತಿರುವ ರಾಗಿಣಿಯನ್ನು ಅಯೋಮಯವಾಗಿ ನೋಡುತ್ತಾ. ಈ ಹುಚ್ಚಿ ಎಂದು ಆಕಾಶ್ ಹೇಳಲು ಹೋದರೆ ರಾಗಿಣಿ ಮುಂದಕ್ಕೆ ಬಂದು, ಏನು ನಡೀತಾ, ಇನ್ನೂ ಅರ್ಥ ಆಗ್ತಾ ಇಲ್ವಾ ಎಂದು ರಾಗ ಎಳೆಯುತ್ತಾ ಆಕೆ ತುಟಿಗಳನ್ನು ಹೆಬ್ಬೆರಳಿನಿಂದ ಉಜ್ಜಿಕೊಂಡು, ಇದು ನಡೆಯಿತು ಅಲ್ವಾ ಬಾವಾ ಎಂದು ಗುರಾಯಿಸಿಕೊಂಡು ನೋಡುತ್ತಿರುವ ಆಕಾಶ್ ಕಡೆ ನೋಡಿ ನಾಚಿಕೆ ಪಡುತ್ತಾ ಹೊರಟು ಹೋದಳು ರಾಗಿಣಿ. ರಾಗಿಣಿ ಮೇಲೆ ಬರುತ್ತಿರುವ ಕೋಪವನ್ನು ಕಣ್ಣುಗಳು ಮುಚ್ಚಿಕೊಂಡು ಕಂಟ್ರೋಲ್ ಮಾಡಿಕೊಂಡು ನಿತ್ಯ ಕಡೆ ಫೇಸ್ ಟರ್ನ್ ಮಾಡಿದನು ಆಕಾಶ್. ಕ್ಯೂಟಾಗಿ ಇರುವ ಅವಳ ಫೇಸ್ ಸ್ವಲ್ಪ ಕೋಪದಿಂದ ಕೆಂಪಾಗಿ ಹಲ್ಲುಗಳು ಕಡಿಯುತ್ತಾ ಕಾಳಿಕಾ ಮಾತೆ ಥರ ನೋಡುತ್ತಿದ್ದಾಳೆ.
ಆ ರೀತಿ ನೋಡಬೇಡ ಕಣೆ, ಅಲ್ಲಿ ಏನೂ ನಡೆಯಲಿಲ್ಲ, ಅವಳ ಹುಚ್ಚು ಚೇಷ್ಟೆಗಳು ನಿನಗೆ ಗೊತ್ತಲ್ವಾ ಎನ್ನುತ್ತಿದ್ದರೆ, ಗೊತ್ತು, ಚೆನ್ನಾಗಿ ನೋಡಿದೆ, ನಿನಗೋಸ್ಕರ ಹುಚ್ಚಿಯ ಥರ ಬಂದೆ ನೋಡು, ನನಗೆ ಬುದ್ಧಿ ಇಲ್ಲ ಎಂದು ಆವೇಶದಿಂದ ಹೊರಗಡೆಗೆ ಹೋಗುತ್ತಿದ್ದರೆ, ಈ ಹುಚ್ಚಿ ರಾಗಿಣಿ ಎಲ್ಲಾನೂ ಎಡವಟ್ಟು ಮಾಡಿಟ್ಟಿದ್ದಾಳೆ ಅಂತ ಬೈದುಕೊಳ್ಳುತ್ತಾ ನಿತ್ಯ ನಿಲ್ಲೇ ಎಂದು ಅವಳ ಹಿಂದೆಯೇ ಓಡಿದನು ಆಕಾಶ್. ಅವರಿಬ್ಬರನ್ನು ನೋಡಿ ನಗುತ್ತಾ ಪ್ಲ್ಯಾನ್ ಸಕ್ಸಸ್ ಎಂದು ಸಂತೋಷದಿಂದ ಸ್ಕೂಟಿ ಮೇಲೆ ಹೊರಟು ಹೋದಳು ರಾಗಿಣಿ. ಸಿಡಿಮಿಡಿಗೊಳ್ಳುತ್ತಾ ರೋಡಿನ ಮೇಲೆ ಓಡುವ ನಡಿಗೆಯಲ್ಲಿ ಹೋಗುತ್ತಿರುವ ನಿತ್ಯ ಪಕ್ಕದಲ್ಲಿ ನಡೆಯುತ್ತಾ, ನಿತ್ಯ, ಒಂದು ಬಾರಿ ನನ್ನ ಮಾತು ಕೇಳೆ ಎಂದು ಅವಳ ಕೈ ಹಿಡಿದುಕೊಂಡನು. ನಿತ್ಯ ಚುರುಕಾಗಿ ಒಂದು ಲುಕ್ ಕೊಟ್ಟು ಕೈ ಬಿಡು ಎಂದಳು. ಬಿಡುವುದಿಲ್ಲ, ಏನ್ ಮಾಡ್ತೀಯಾ? ತುಂಬ ಕ್ಯೂಟಾಗಿ ಕೇಳಿದನು ಆಕಾಶ್. ನಿತ್ಯ ಕೋಪದಿಂದ ಕೈಯನ್ನು ಬಿಡಿಸಿಕೊಂಡು ಮುಂದಕ್ಕೆ ನಡೆಯುತ್ತಿದ್ದರೆ, ಎಷ್ಟು ದೂರ ಈ ರೀತಿ ನಡೆಯುತ್ತೀಯಾ ಎಂದನು. ನಿತ್ಯ ಏನೂ ಮಾತನಾಡದೆ ಮುಖವನ್ನು ಗಂಭೀರವಾಗಿ ಇಟ್ಟುಕೊಂಡು ಹೋಗುತ್ತಿದ್ದರೆ ಅವಳನ್ನು ಮುಗುಳ್ನಗೆಯಿಂದ ನೋಡುತ್ತಾ ಸೈಲೆಂಟಾಗಿ ಪಕ್ಕದಲ್ಲೇ ನಡೆಯುತ್ತಿದ್ದಾನೆ ಆಕಾಶ್. ಆ ರೀತಿ ನಡೆಯುತ್ತಾ ಊರು ದಾಟಿಬಿಟ್ಟರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.